ಇವಳಿನ ಇಷ್ಟೊತ್ತಾಗಿ ಎದ್ದಿಲ್ಲ. ಹೋಗಿ ಅಡುಗೆ ಗಿಡ್ಗೆ ಮಾಡ್ತೀರ, ಇನ್ನ ಮಲ್ಕೊಂಡೆ ಅವಳೆ. ಲೇ ಲಕ್ಷ್ಮಿ, ಲೇ ಲೇ ಲಕ್ಷ್ಮಿ, ಓಹ್ ಏನು ಕೋಟಾಧೀಶ್ವರ ಮಗಳಂಗ ಇನ್ನ ಮಲ್ಕೊಂಡೆ ಅವಳೆ. ಎದ್ದಳ ಮೆಲಕೆ. ಲೇ ಲೇ ಲಕ್ಷ್ಮಿ, ಎದ್ದಳ ಮೆಲಕೆ, ಇನ್ನ ಮಲ್ಕೊಂಡೆ ಇದ್ದೀನಿ, ಎದ್ದಳ ಮೆಲಕೆ. ಓಹೋ ಇಲ್ಲ, ನಿಮ್ಮ ಅತ್ತೆ ನಿಮ್ಮ ಯಜಮಾನ ಬಂದೇ ಇಲ್ಲ. ಹಾ, ಕಾಸುಗಳು ಬೇಕಾಗಿತ್ತು. ಏನ್ ಮನೆಗೆ ಬೇಡ ಅಂತೇಳಿ ಕಾಸುಗಳು ಬೇಡ. ಚಿಕ್ಕಮ್ಮ, 3 ದಿವಸ ಆಯ್ತಲ್ಲ ಚಿಕ್ಕಮ್ಮ ಅವ್ರು ಬಂದೋಗಿ. ಕೊಟ್ರಲ್ಲ ನಮ್ಮ ಅತ್ತೆ ನಿಮ್ಗೊಂದು 5,000 ಕೊಟ್ರೆ? ಆ ಮಗು ಬಟ್ಟೆಗಳು ಒಗೆಯೋದು, ನೀನು ಬಟ್ಟೆಗಳು ಒಗೆಯೋದು, ನೀನು ಕಡುಗ್ ಮಾಡಿಕ್ಕೋದು. ಹಾ, ಆ ಸೋಪು ಸರ್ಪು ಬೆಳೆಕಾಳು ಅಕ್ಕಿ ಏನು ಇವೆಲ್ಲ ಸುಮ್ಮನೆ ಬರ್ತಾವ? ಎಣ್ಣೆ ಎಲ್ಲ ನೀನು? ಓ, ಅವತ್ತು ಅವ್ರು ಹೇಳಿದ್ರಲ್ಲ ಚಿಕ್ಕಮ್ಮ, ನಾವೇ ಬಾಣಂತನ ಮಾಡ್ತೀರಿ ಅಂತ, ನೀವೇ ತಾನೇ ಕರ್ಕೊಂಬಂದಿದ್ವು? ಹ್ಞೂ, ಕರ್ಕೊಂಬಂದಿದ್ರೆ ಏನು ಜನಗಳು ಸುಮ್ಮನೆ ಇರ್ತಾರೆ ನಮ್ಮ? ಓ, ಏನು ಆಡಬಾರ್ದು ಮಾತುಗಳು ಆಡ್ತಾರೆ. ಅಲ್ಲ ಮಲತಾಯಿ ಅವಳನ್ನ ಸೇರೋದೇ ಇಲ್ಲ ಕೂಡೋದೇ ಇಲ್ಲ ಅಂತ, ಅದಕ್ಕೆ ಕರ್ಕೊಂಡ್ ಬನ್ನಿ. ನಮ್ಮ ಹತ್ರ ದುಡ್ಡಿದ್ರೆ ನಿನ್ನೇನು ಕೇಳಬೇಕಾಗಿತ್ತು? ಹಾ, ಎದ್ದೇಳ್ಬೇಕಾ, ನಾನು ಒಳಗಡೆ ಹೋಗ್ಬೇಕು, ಓದ್ತೀನಿ. ಏನೋ ಒಂಚೂರು ಅಡುಗೆ ಮಾಡಿ ಹೇಳು. ಹ್ಞೂ ಸರಿ ಚಿಕ್ಕಮ್ಮ. ಯಾವಾಗ ಕಳ್ದು ಓದ್ತೀಯ ಏನೋ. ಇನ್ನೊಂದ್ಸತಿ ಈ ಕಡೆ ತಲೆ ಕೂಡ ಮಲ್ಕೊಂಬೇಡ. ಈ ಸತಿ ನಮ್ಮ ಅತ್ತೆ ನಮ್ಮ ಯಜಮಾನ್ ಬಂದ್ರೆ ಹೇಳ್ತೀನಿ ಚಿಕ್ಕಮ್ಮ, ಕರ್ಕೊಂಡು ಹೋಗ್ರಿ ಅಂತ. ಓದ್ತೀನಿ ನಾನು. ಹೋಗ್ದಿರ್ತೀಯ, ಅಲ್ಲಿ ಪಕ್ಕಗ ಬೀಳ್ತದೆ, ಚೆನ್ನಾಗಿ ತಂದು ತಂದು ಮಾಡಾಕ್ತಾರೆ. ಹೋಗ್ದಿರ್ತೀಯ, ಇಲ್ಲಿದ್ರೆ ನಿಂಗೆ ಏನ್ ಸಿಗ್ತದೆ? ಮಡ್ಗಡ್ಡೆ ಏನ್ ಸಿಕ್ಕಲ್ಲ. ಇವನೊಬ್ರು 24 ಗಂಟೆ ಬಡ್ಕೊಂತಾ ಇರೋದೇ ಇದು. ಚಳಿಗಿರ್ಬೇಕು ಚಿಕ್ಕಮ್ಮ, ಸುತ್ತು ಕಿಟಕಿಗಳವಲ್ಲ ಚಳಿ. ಹಾ, ಒಂದು ಗವಿ ಗವಿ ಕಟ್ಟಿಸ್ತೀನಿ ಹೇಳು. ಯಾವ್ದಾರ ಒಂದು ಬಂಡೆ ತಂದು ಬಂಡೆ ಕೊರ್ಸೆ ಗವಿಯಾಗ ಮಲಗಿಸ್ತೀನಿ ನಿನ್ನ ನಿನ್ ಮಗನ್ನ. ಎದ್ದೇಳ ಮೇಲಕ್ಕೆ. ಎದ್ದೇಳೆ ಎದ್ದೇಳು. ಅಡಿಗೆ ಮಾಡಿಕ್ಬಿಟ್ಟು ಆ ಮಗುಕ ನೀರಿಡು, ಕಾಯಿಸ್ಬಿಟ್ಟು ನೀರ್ ಹಾಕು ಮಗುಕ. ಚಿಕ್ಕಮ್ಮ, ನಂಗೆ ನೀರ್ ಹಾಕಕ್ ಬರಲ್ಲ ಚಿಕ್ಕಮ್ಮ. ಮೊನ್ನೆ ನೀರ್ ಹಾಕ್ಬಿಟ್ಟು ಬಾಯಕ್ ಹೋಗ್ಬಿಟ್ಟು ನೆಗಡಿ ಬಂದ್ಬಿಟ್ಟೈತೆ. ಅವನು ಉಸಿರಾಡಕ್ ಬೇರೆ ಆತಾ ಇಲ್ಲ, ಅದಕ್ಕೆ ಬೇರೆ ಅಳ್ತಾವನೆ, ಚಳಿ ಬೇರೆ. ನೀನೇ ಹಾಕೊಡ್ ಚಿಕ್ಕಮ್ಮ ನೀರು. ಕೆಲಸ ಇದೆ, ನಾನೇನು ಬಿಡುವಾಗ ಕೂತಿರಲ್ಲ, ಪರವಾಗಿಲ್ಲ ಹಾಕು. ಏನ್ ಮುಖಕ್ಕ ಬಾಯಕ ನೀರು ಹೋದ್ರೆ ಏನಾಗಲ್ಲ, ಏನ್ ನೆಗೆದು ಬೀಳಲ್ಲ. ಹಂಗೆಲ್ಲ ಮಾತಾಡ್ಬೇಡಿ ಚಿಕ್ಕಮ್ಮ, ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದೀರಾ? ಅವತ್ತೆ ನಾನು ಹೇಳಿದ್ನಿ ತಾನೇ ಬರಲ್ಲ ಅಂತ, ನಾನು ಚೆನ್ನಾಗಿ ನೋಡ್ಕೊಂತೀನಿ ಅಂತ ಕರ್ಕೊಂಬಂದ್ಬಿಟ್ಟು ಇವಾಗ ಈ ಹಿಂಸೆ ಕೊಡ್ತಾ ಇದ್ದೀರಲ್ಲ, ಸರಿನಾ? ಮಗು ಉಸಿರಾಡಕ್ಕಾಗ್ದಿರ ರಾತ್ರಿ ಎಲ್ಲ ಬಡ್ಕೊಂತ ಇದ್ನು. ನಮ್ಮ ಮನೆಗೆ ನಾನು ಇರ್ತಾ ಇದ್ನಲ್ಲ, ಯಾಕೆ ಕರ್ಕೊಂಬರ್ಬೇಕಾಗಿತ್ತು? ಎಷ್ಟು ಮಾತಾಡ್ತೀಯ, ಎಷ್ಟು ಮಾತಾಡೋದ್ ಕಲ್ತಿದ್ಯಾ? ಹಾ, ನನ್ನನ್ನು ಏನಾದ್ರೂ ಅಂದ್ರೆ ಪರವಾಗಿಲ್ಲ, ನನ್ನ ಮಗುನ ಯಾಕೆ ಅನ್ಬೇಕು? ನಾವೇನ್ ಗತಿ ಇಲ್ದಿರ ನಿಮ್ಮ ಮನೆಗೆ ಬಂದಿಲ್ಲ. ನೀವು ಬಲವಂತ ಮಾಡಿದ್ಕೆ ನಮ್ಮ ಅತ್ತೆನೂ ನಮ್ಮ ಯಜಮಾನ್ ಕಳ್ಸ್ಕೊಟ್ಟಿದ್ದು. ನೀವು ಹಿಂಗೆ ಬಾಯಿಗೆ ಬಂದಂಗೆಲ್ಲ ಬೈಯೋದು ಸರಿನಾ? ನನ್ನನ್ನೇ ಬರಂತೂ ಸರಿಲ್ಲ, ನಾನು ಬೈದ್ರೆ ಬೈಸ್ಕೊಂತೀನಿ. ನನ್ನ ಮಗುನ ಯಾಕೆ ಬೈಬೇಕು ನೀವು? ಏನಂತಮ್ಮ ಅವಳ್ದು ಬೆಳಗ್ಗೆ ಬೆಳಗ್ಗೆನೆ ರಾವಡಿ? ಇನ್ನ ಎಷ್ಟೊತ್ತದಂತೆ ಅಡುಗೆ ಮಾಡೋದು? ಆ ಕಂತ ಪುರಾಣ ಇಸ್ಕೊಂಡು ಕೂತಾಳೆ ಲೇ ರಾಣಿ. ಏ ಏನೇ ನಿಂದು? ಹಾ, ಏನ್ ನಿಂದು? ನನ್ ಕೆಲ್ಸಕ್ಕೆ ಹೋಗಿ ಟೈಮ್ ಆಗ್ತೈತೆ, ಅಡುಗೆ ಮಾಡ್ಬಾ. ನಾನು ಮಾಡಲ್ಲ ಅಡುಗೆ, ನಮ್ಮ ಮಗು ಹುಷಾರಿಲ್ಲ, ಅವ್ನ ಕೈ ಬಿಡ್ತಾ ಇಲ್ಲ, ಅಳ್ತಾವನೆ, ನೀವೇ ಬೇಕಾದ್ರೆ ಮಾಡ್ಕೊಂಡ್ ತಿನ್ನೋಗ್ರಿ. ಅಮ್ಮ, ಇವಳು ಕೂಟ ಹಾಕ್ಬೇಡಮ್ಮ, ಹೇಳ್ತೀನಿ, ಹಂಗೆ ಒಣಗ್ಲಿ. ನನಗೆ ಅಂತ ಪರಿಸ್ಥಿತಿ ಏನ್ ಬಂದಿಲ್ಲ, ನನ್ನ ಮನೆಗೆ ನಾನು ಓದ್ತೀನಿ. ತೆಗೆದ್ ಕಪಾಳಕ್ ಕೊಟ್ರೆ ಹೆಂಗಿರ್ಬೇಕೋ ನಿಂಕ. ಏನ್ ರಾಣಿ, ಅವಾಗೆಲ್ಲ ಹಂಗೆಲ್ಲ ಹೇಳ್ತಾ ಇದ್ದೆ ಅಕ್ಕ, ನೀವು ಓದ್ಸೋಕೆ ನಂಗೆ ಸಹಾಯ ಮಾಡಿದ್ರಿ, ಇಲ್ಲಾಂದ್ರೆ ನಾನು ಓದ್ತಾನೆ ಇರಲಿಲ್ಲ ಅಂತ. ಇವಾಗ ನೋಡಿದ್ರೆ ಹಿಂಗೆ ಮಾತಾಡ್ತಾ ಇದ್ದೀರಾ. ನನಗಂತ ತಂದಿದ್ದ ಕಾಲ್ ಚೀಲಗಳೆಲ್ಲ ನೀನೇ ಹಾಕೊಂಡು ಹೋಗ್ತಾ ಇದೀಯ, ಕಾಲ್ ಚೀಲಗಳು ಬೇರೆ ಇಲ್ಲ. ನನಗೆ ತಂಡೆ ಆದ್ರೆ ಆ ಹಾಲು ಕುಡಿದ್ರೆ ಮಗುಗೂ ತಂಡೆ ಆಗ್ತೈತೆ. ಅಯ್ಯೋ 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 ಅಮ್ಮ, ಎಷ್ಟು ಮಾತಾಡ್ತಾಳಮ್ಮ ಇವಳು. ಬಿಡಮ್ಮ ಸರಿಯಾಗಿ ಬಾಯಿ ಮೇಲೆ ಮಾತು ಬರ್ಕೊಡ್ದು ಇವಳಿಗೆ. ಬಿಡೋದಾ ನೋಡಿ ಎಂದು ಸರಿಯಾಗಿ ಬಿಡ್ತೀನಿ. ಎಷ್ಟೊಂದು ಮೋಸ ಮಾಡ್ಬಿಟ್ರಿ. ರಾಣಿ ನಾವು ಓದಿಸಿ ಅವಳ ಕೆಲಸ ಎಲ್ಲ ಕೊಡ್ಸಿದ್ ನಾವು, ಇವತ್ತು ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಾ. ನೀವೆಂಥ ಜನಗಳು? ನಮ್ಮ ಯಜಮಾನ್ರು ನಮ್ಮ ಅತ್ತೆ ಬರಲಿ, ನಿಮ್ಮ ಮೇಲೆಲ್ಲ ಹೇಳ್ತೀನಿ. ನನ್ನ ಮಗುಗೆ ಬಾಯೊಳಗೆ ನೀರು ಹೋಗ್ಬಿಟ್ಟು ಉಸಿರಾಡಕ್ಕೂ ಆಗ್ತಾ ಇಲ್ಲ, ಅದಕ್ಕೆ ಜ್ವರ ಬಂದಂಗೈತೆ. ನಾನು ಆಸ್ಪತ್ರೆಗೆ ಹೋಗ್ಬೇಕು, ನನ್ನ ಮಗುನ ಆಸ್ಪತ್ರೆಗೆ ತೋರಿಸ್ಬೇಕು. ಲೈ, ಅದ್ಯಾವುದೋ ಡೋಲ ಮಾತ್ರ ಬರ್ತದಲ್ಲ, ಅದನ್ನ ನಾಲ್ಕು ಭಾಗ ಮಾಡಿ ಅದಕ್ಕೆ ಹಾಕು, ಏನು ಜಡ್ಡವಿಲ್ಲ. ಡೋಲ ಮಾತ್ರ ಒಂದು ತಂದ ಅವಳ ಮಕ್ಕದ ಮೇಲೆ ಬಿಸಾಕಮ್ಮ, ಬಿಸಾಕು. ಏಯ್, ನಿಮ್ಮ ಯಜಮಾನ್ರು ನಿಮ್ಮ ಮತ್ತೆ ಯಾವಾಗ ಬರ್ತಾರೆ? ದುಡ್ಡು ಬೇಕು ನಂಗೆ. ಡೋಲ ಮಾತ್ರ ತಂದು ಕೊಡ್ತೀನಿ, ಹಾಕು, ಅದಕ್ಕೇನಾಗಲ್ಲ. ಎದ್ದೇಳ ಮೇಲಕ್ಕೆ, ಮಲ್ಸು ಮಗುನಲ್ಲೇ ಕೆಲಸ ನೋಡಿ ನಡಿಯೇ. ಇಲ್ಲ, ನಾನು ಕೆಲಸ ಮಾಡಲ್ಲ, ನನ್ನ ಮಗುಗೆ ಮೈಯೆಲ್ಲ ಬಿಸಿ ಐತೆ. ಮತ್ತೆ ಸರಿಯಾಗಿ ಹೇಳು ಬಿಗ್ಯಮ್ಮ, ಹೇಳ್ತೀನಿ. ಚಿಕ್ಕಮ್ಮ, ಮೊನ್ನೆ ನಮ್ಮ ಅತ್ತೆ ನಮ್ಮ ಯಜಮಾನ್ ಬಂದಾಗ ನಿಮ್ಗೆ 5,000 ಕೊಟ್ಟಿದ್ರಲ್ಲ, ಅದ್ರೊಳಗೆ ಒಂದು 200 ರೂಪಾಯಿ ಆದ್ರೂ ಕೊಡಿ ಚಿಕ್ಕಮ್ಮ, ನಮ್ಮ ಮಗುನ ಆಸ್ಪತ್ರೆಗೆ ಎತ್ಕೊಂಡ್ಬಿಟ್ಟು ಬರ್ತೀನಿ. 200 ರೂಪಾಯಿ ಎಲ್ಲ, 2 ಪೈಸೆ ಇಲ್ಲ ನನ್ನ ಹತ್ರ, ಇಲ್ಲ ನನ್ನ ಹತ್ರ. ಅಮ್ಮ ಎಷ್ಟೊಂದು ಮಾತಾಡೋದು ಕಲ್ತ್ಬಿಟ್ಟವಳಮ್ಮ ಇವಳು. ಹಾಂ, ಎಷ್ಟು ದುರಂತರ ನೋಡ್ದೆ ಇವಳಿಗೆ, ನಾಯಿ ಥರ ಬಿದ್ದಿದ್ಲು, ಇವಾಗ ಎಷ್ಟು ಮಾತಾಡ್ತಾಳೆ ಇವಳು. ತಿಂದು ತಿಂದು ಮೈ ಕೊಬ್ಬೇಕದ ಅವಳ್ಗ. ಇಳಿಸ್ತೀನಿ ತಡ್ಕ, ಇಳಿಸ್ತೀನಿ, ಬಿದ್ದಿರ್ಬೇಕಿಲ್ಲ ನಿನ್ ಕೆಲಸ ನನಗೆ. ಅವ್ರು ಏನು ಬೇಕೋ ಅದೆಲ್ಲ ತಕೊಂಬಂದು ಇಲ್ಲೇ ಹಾಕ್ಬೇಕು, ಬಿದ್ದಿರ್ಲಿ ಇವಳು ಇಲ್ಲೇ. ಕಳಿಸ್ಬೇಡಮ್ಮ, ಅವ್ರು ಬಂದ್ರೆ ಹೇಳು ಇಲ್ಲೇ ಇರ್ತಾಳೆ ಬರಲ್ಲ ಅಂತ. ನಾನು ಇದ್ದಾಗ ಬಂದ್ರೆ ಹೇಳ್ತೀನಿ ಸರಿಯಾಗಿ ಅವ್ರಿಗೆ. ಹಾಂ, ಇವ್ರು ಟಿಫನ್ ಮಾಡಲ್ಲ, ಅದಾಗಲ್ಲ, ನಾನು ಹೋಗ್ತೀನಿ ಅಲ್ಲೇ ಕ್ಯಾಂಟೀನಾಗ ತಿಂತೀನಿ. ಅಯ್ಯೋ ಹೋಗಮ್ಮ, ಹೋಗಕ್ಕಂತ ಟೈಮ್ ಟೈಮ್ ಸರಿಯಾಗಿ ತಿನ್ನು. ಹ್ಞೂ ತಿಂತೀನಿ ಬಿಡು, ಮೂದೇವಿ ಮಕ ನೋಡ್ಕೊಂಡು ಹೋಗ್ಬೇಕಲ್ಲ. ಇವಾಗ ನಾನು ನಿನ್ ಕಣ್ಣಿಗೆ ಮೂದೇವಿ ಆಗ್ಬಿಟ್ನಲ್ಲ, ಓದ್ಸೋವಾಗ ಕೆಲಸ ಕೊಡ್ಸೋವಾಗೆಲ್ಲ ಲಕ್ಷ್ಮಿ ಆಗಿದ್ನಿ, ಇವಾಗ ನಿನ್ ಕಣ್ಣಿಗೆ ನಾನು ಮೂದೇವಿ ಆಗಿದ್ದೀನಲ್ಲ. ಏಯ್, ಜಾಸ್ತಿ ಮಾತಾಡ್ಬೇಡ ನೀನು, ಬಾಯಿ ಮುಚ್ಕೊಂಡಿರ್ಬೇಕು. ಅಯ್ಯೋ ಪಾಪಿ, ನನ್ನ ಮಗಳ ಹಂಗೆ ಉಪವಾಸ ಓದ್ಲಲ್ಲೇ. ಹಾ, ಬೆಳಗ್ಗೆನ ಬಿರಿನ ಇದ್ದೇನೇನು ಮಾಡೋಕ್ಕಾಗಲ್ಲ, ನಿಂದೊಂದು ಸಾವು. ನಾನ್ ತಿನ್ನೆ ಮರಿದಿರಾ? ತಿಂತೀನಿ ಬಿಡಮ್ಮ. ಅದಕ್ಕೆ ಹೇಳೋದು ಹೆಣ್ಮಕ್ಳಿಗೆ ತಾಯಿ ಇರಬೇಕು ಅಂತ. ಒಂದ್ ಹೆಣ್ಣಿನ ಕಷ್ಟ ಒಂದ್ ಹೆಣ್ಣೆ ಅರ್ಥ ಮಾಡ್ಕೊಳ್ಳೋದು. ನಂಗೂ ನಮ್ಮ ಅಮ್ಮನ ಇದ್ದಿದ್ರೆ ಎಷ್ಟು ಚೆನ್ನಾಗಿ ಬಾಣಂತನ ಮಾಡ್ತಾ ಇದ್ಲು. ಲೈ, ರಾತ್ರಿಂದ ಇಟ್ಟು ನೋಡು ಅಷ್ಟು ಅನ್ನದೆ, ಅದನ್ನ ತಿನ್ನು. ತಿನ್ಬಿಟ್ಟು ಅಡುಗೆ ಮಾಡ್ಬೇಕು, ನಾನು ಹೊಲ್ದತ್ತಿಂದ ಬರೋಷ್ಟೊಳಗೆ. ಸರಿ ಚಿಕ್ಕಮ್ಮ, ಮಾಡ್ತೀನಿ. ಲಕ್ಷ್ಮಿ, ಏ ಲಕ್ಷ್ಮಿ, ಅಯ್ಯೋ ಇದ್ಯಾಕೆ ಹಿಂಗಳ್ತಾ ಇದೆಯಾ? ಹಾಂ, ಬಾಣಂತಿ ಅಳ್ಕುಡ್ದೆ ಅಳ್ಕುಡ್ತು ಬಾಣಂತಿ, ತಲೆನೋವು ಬರ್ತದೆ. ಅವರೆಲ್ಲ ಹೊರಟೋದ್ರು, ಏನು ತಿಂದೇ ಇಲ್ಲ? ಇಲ್ಲ, ತಿಂದಿಲ್ಲ ಏನೂ. ಅಯ್ಯೋ, ನಿಂಗೆ ಬುದ್ಧಿ ಇಲ್ಲೇನೆ, ಏನಕ್ಕೆ ಬರಕ್ ಹೋದೆ ಇಲ್ಲಿಕ? ಹಾ, ಬುದ್ಧಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ. ಇವಾಗ ನೀನು ಬಾಣಂತಿ ಒಳಗೆ ಎಷ್ಟು ಆರೋಗ್ಯವಾಗಿರ್ತೀಯೋ ಹಂಗೆ ಮುಂದೆ ಅಷ್ಟೇ ಚೆನ್ನಾಗಿರ್ತೀಯ ನೀನು. ಮಕ್ಳೇನೋ ಹತ್ತು ಬಿದ್ದು ಇತ್ತು ಬಿದ್ದು ದೊಡ್ಡವಾತವೆ, ಮುಂದೆ ನಿನ್ ಪರಿಸ್ಥಿತಿ ನೋಡ್ಕೊಬೇಕು. ಏನಕ್ಕೆ ಬರಕ್ ಹೋದೆ ನೀನು? ಅಯ್ಯ, ಒಳ್ಳೆ ಹುಡುಗಿ ನೀನು, ಇವ್ರ ಕಚ್ಚಡ ಅಂತ ತಿಳಿಯತ್ತಾನೆ? ಹಾ, ನಮ್ಮ ಅತ್ತೆ ಕಳ್ಸಲ್ಲ ಅಂತಂದು ಇವರೇ ಮೊದಲನೇ ಬಾಳಂತಾನಲ್ಲ, ನಮ್ಮ ಮನೆಗೆ ಆಗ್ಬೇಕು, ನಾವು ಚೆನ್ನಾಗಿ ನೋಡ್ಕೊಂತೀರಿ ಅಂತ ಕರ್ಕೊಂಬಂದ್ಬಿಟ್ಟು ಇವಾಗ ಹಿಂಗೆ ಮಾಡ್ತಾವ್ರೆ. ಕಾಂತಕ್ಕ, ನಾನು ನಮ್ಮ ಮನೆಗೆ ಹೋಗ್ಬೇಕು, ಏನೋ ಒಂದು ವ್ಯವಸ್ಥೆ ಮಾಡಕ್ಕ. ನಿಂಗೆ ಕೈ ಮುಗಿದು ಕೇಳ್ಕೊಂತೀನಿ. ಇಲ್ಲಿರೋಕ್ಕಾಗ್ತಾ ಇಲ್ಲ. ನಿನ್ನೆ ಮಗುಗೆ ಸ್ನಾನ ಮಾಡಿಸ್ಬಿಟ್ಟು ಬಾಯಕ್ಕೆ ನೀರು ಹೊಲ್ಟೋದು, ಅವನಿಗೆ ಉಸಿರಾಡೋಕ್ಕೆ ಆಗ್ತಾ ಇಲ್ಲ. ರಾತ್ರಿ ಎಲ್ಲ ನಿದ್ದೆ ಇಲ್ಲ. ಅಲ್ಲ, ನನ್ನನ್ನು ಹೋಗಕ್ಕಾಗಿಲ್ಲ, ನಾನು ನೀರು ಹಾಕೊಡ್ತಾ ಇದ್ನಿ. ನಮ್ಮ ಚಿಕ್ಕಮ್ಮನ ಬೈತಾಳೆ ಅಂತ ಬೈಕ್ ಹೇಳಿಲ್ಲಕ್ಕ. ಅಕ್ಕ, ನಿನ್ ಕೈ ಮುಗಿದು ಕೇಳ್ಕೊಂತೀನಕ್ಕ, ನೀನೇ ನನ್ನ ತಾಯಿ. ನಮ್ಮ ಅತ್ತೆ ಕೈ ವಿಷಯ ತಿಳಿಸ್ಬಿಟ್ಟು ನಾನು ಕರ್ಕೊಂಡು ಹೋಗಿ ಹೇಳಕ್ಕ, ನಂಗೆ ಇಲ್ಲಿರೋಕೆ ಆಗ್ತಾ ಇಲ್ಲ. ಅಳ್ಬೇಡ ಸುಮ್ಮನಿರು, ಅಳ್ಬೇಡ ಸುಮ್ಮನಿರು. ಏನಾರ ಒಂದು ವ್ಯವಸ್ಥೆ ಮಾಡ್ತೀನಿ ನಾನು. ಬಂದು ಕರ್ಕೊಂಡು ಹೋಗ್ತಾರೆ ಅವ್ರು, ಸುಮ್ಮನಿರು. ಅಳ್ಬೇಡ ಲಕ್ಷ್ಮಿ, ತಲೆ ಭಾರ ಆಗ್ತದೆ, ತಲೆನೋವು ಬರ್ತದೆ, ಅಳ್ಕೊಡ್ದು ಬಾಣಂತಿಗ್ಲು. ತಲೆಗೊಂದು ಬಟ್ಟೆ ಇಲ್ಲ, ಏನೂ ಇಲ್ಲ, ಏನೇ ಇದು, ಕಾಲ್ಗೊಂದು ಸಾಕ್ಸಿಲ್ಲ. ಹಾಂ, ನಿಮ್ಮ ಚಿಕ್ಕಮ್ಮ ಏನು ಮನುಷ್ಯ ಇಲ್ಲ ರಾಕ್ಷಸ್ಲ? ಹಾಂ, ಕಳ್ಸ್ಕೊಡ್ತೀನಿ ಸುಮ್ಮನಿರು, ಕಳ್ಸ್ಕೊಡ್ತೀನಿ ಸುಮ್ಮನಿರಮ್ಮ. ನೀನು ಯೋಚನೆ ಮಾಡಬೇಡ, ಸುಮ್ಮನಿರಮ್ಮ. ನಿಮ್ಮ ಊರಿಗೆ ಹೋಗೋ ದಾರಿನೇ ನಂಗೆ ತಿಳಿದಲ್ಲೇ. ಹಾಂ, ಏನು ಮಾಡೋದು ನಾನು? ಯಾರಷ್ಟು ಬಿಸಿ ಬಿಸಿ ಅನ್ನನ ತಂದ್ಕೊಡ್ತೀನಿ, ಒಂಚೂರು ತಿನ್ನಮ್ಮ. ಬೇಡಕ್ಕ, ರಾತ್ರಿಯಿಂದ ಇಟ್ಟು ಅನ್ನ ಎಲ್ಲ ಐತೆ, ತಿಂತೀನಿ. ಅಯ್ಯೋ ಹುಚ್ಚುಡ್ಗಿ, ತಂಗಲ್ ತಿಂತಾರಾ? ತಂಗಲ್ ತಿಂತಾರೇನೆ? ಹುಳಿ ಬಂದು ಮಗು ವಾಂತಿ ಮಾಡ್ಕೊಂತದಷ್ಟೇ. ಅವ್ನಿಗೆ ಇವಾಗ ಚೆನ್ನಾಗಿಲ್ಲ ಅಂತ ಇದೆಯಾ? ಹಾ, ಒಳ್ಳೆ ಹುಡುಗಿ ನೀನು. ನಾನು ಒಂದು ವ್ಯವಸ್ಥೆ ಮಾಡ್ತೀನಿ, ಇವಾಗ ಊಟ ತಂದ್ಕೊಡ್ತೀನಿ, ತಿನ್ನು ನೀನು. ತಿಂದ್ಬಿಟ್ಟು ಮಲ್ಕ. ಅಕ್ಕ, ಯಾರ ಕೈಗನ ಹೇಳ್ ಕಳ್ಸಕ್ಕ? ನಮ್ಮ ಯಜಮಾನ್ಕು ನಮ್ಮ ಅತ್ತೆಕ ಹೇಳ್ ಕಳಿಸ್ತೀನಿ, ನಾನು ಹೇಳ್ ಕಳಿಸ್ತೀನಿ. ನೀ ಅದು ಯೋಚನೆ ಮಾಡಬೇಡ, ನಾನು ಹೇಳ್ ಕಳಿಸ್ತೀನಿ. ಅದ್ಯಾರು ನಮ್ಮನೆಗೆ ಮಾತಾಡ್ತಾ ಇರೋದ? ಯಾರದು? ನಾನೇ ಶಾರದಿಯ, ಬರೇ. ನಾವಿಲ್ದಿದ್ದಾಗ ನೀನ್ ಏನಕ್ಕಮ್ಮ ನಮ್ಮನೆಗೆ ಬರೋದು? ಇಲ್ಲ ಅಂತ ನಾನು ಕೇಳ ತಿಳಿದು ಏನ್ ಮಾಡ್ತಾವ್ರೆ ಮಗು ಬಾಣಂತಿ ಅಂತ ನೋಡಕ್ ಬನ್ನಿ. ಏ, ಏನ್ ಮಾಡ್ತಾ ಇರ್ತಾಳೆ? ಮಲ್ಕೊಂಡಿರ್ತಾಳೆ, ಇನ್ನೇನ್ ಮಾಡ್ತಾಳೆ ಅಮ್ಮನ? ಇನ್ನೇನ್ ಮಾಡ್ತಾಳೆ ಹೇಳ ಉದ್ಯೋಗ? ಅಯ್ಯ, 4 ತಿಂಗಳು ಬಾಣಂತಿ, ಇನ್ನೇನ್ ಮಾಡ್ತಾಳೆ ಪಾಪ? ನಾವು ಬಾಣಂತಿಗ್ಲೇನಮ್ಮ, ವಾರಕ್ಕೆಲ್ಲ ಎದ್ದು ನಮ್ ಕೆಲಸ ನಾವು ಮಾಡ್ಕೊಂಡ್ರೆ. ಅಯ್ಯೋ, ನಮ್ ಕಾಲ ಒಂಥರ ಇತ್ತು, ಇವಾಗಿನ ಕಾಲ ಸೂಕ್ಷ್ಮ ಕಾಲ ಅಲ್ಲ. ಅವಳ್ಕ ಒಂದು ತಲೆಗೆ ಬಟ್ಟೆ ಇಲ್ಲ, ಕಾಲಕ್ಕೆ ಶೀಲ ಇಲ್ಲ, ಏನೇ ಇದು? ನಾನು ಅಮ್ಮನ್ಕೆ ಹಾಕಬೇಡ ಅಂತ ಹೇಳಿದ್ನಾ? ನೋಡಿ ಹೆಂಗ್ ಕೂತಾಳೆ. ಹ್ಞೂ ಸರಮ್ಮ, ಬಾಕ್ಲಾಕ ಅಂತ ಹೇಳಿಲ್ಲೇನೆ ನಾನು ನಿಕ? ಯಾರಂದ್ರೆ ಅವ್ರು ಬರ್ತಾ ಇರ್ತಾರೆ ಒಳಕ. ಯಾರು ಬರ್ತಾರೆ ನಿಮ್ಮ ಮನೆಗೆ? ನಾನ್ ಬಿಟ್ರೆ ಅದ್ಯಾಕೆ ಹಂಗ್ ಮಾತಾಡ್ತೀಯಾ? ಏನಕ್ಕೆ ಅಮ್ಮನ್ ಬಂದಿದ್ದು? ಏನೇನು ಹೇಳ್ದೆ ಅಮ್ಮನ್ಕ? ನಾನು ಏನು ಹೇಳಿಲ್ಲ ಚಿಕ್ಕಮ್ಮ. ಮಳ್ಳಿ ನೀನು, ಎಲ್ಲ ಹೇಳ್ತೀಯ ನೀನು, ಕಮ್ಮಿ ಆದ್ ಮಳ್ಳಿ ಅಲ್ಲ. ಮುಂದುವರಿಯುವುದು.